ಕಾಲೇಜ್ ಸ್ಟಾರ್ಟ್ ಆದ್ದರಿಂದ ಲಾಸ್ಟ್ವರೆಗೂ ಅವರು ಕ್ಲಾಸಿಗೆ ಬರಲಿಲ್ಲ. ಲೆಕ್ಚರರ್ ಲಾಸ್ಟಿಗೆ ಕೇಳಿದ್ರು ಆ ಕ್ಲಾಸ್ನ ಇಂಗ್ಲೀಷ್ ಲೆಕ್ಚರರ್, ಇದು ಯಾರು ಮಾರ್ರೆ ಇವರು ಉದಯ್ ಕುಮಾರ್ ಅಂತ. ನಾನು ಅವರ ಮುಖವನ್ನೇ ನೋಡಲಿಲ್ಲ ನಾನು ಅಂತ ಹೇಳಿಕೊಂಡು. ಅದೇ ರೀತಿ ಸಂಜೆ ಸಹ ನಾಲ್ಕರಿಂದ ಐದು ಗಂಟೆವರೆಗೆ ಏನಾರು ಆಡುವಂದ್ರೆ ಇಲ್ಲಿ ಶಟಲ್ ಕಾಕ್ ಎಲ್ಲ ಬ್ಯಾಡ್ಮಿಂಟನ್ ಎಲ್ಲ ಆಡ್ತಾ ಇದ್ರು. ಆಗ ಇವರು ಫುಲ್ ಇರ್ತಿದ್ರು ಅಲ್ಲಿ, ಕ್ಲಾಸಿಗೆ ಅಂತ ಹೋಗ್ತಾ ಇರಲಿಲ್ಲ.
ನಲವತ್ತು ಪರ್ಸೆಂಟ್ ಅಟೆಂಡೆನ್ಸ್ ಇತ್ತು ನನಗೆ. ಆಗ ನಮ್ಮ ಪ್ರೊಫೆಸರ್ ಗಣೇಶ್ ರಾವ್ ಒಂದ್ಸಲ ಕ್ಲಾಸಲ್ಲಿ ನಮ್ಮ ಪ್ರಕಾಶ ನಮ್ಮ ಕ್ಲಾಸ್ಮೇಟ್ ನನಗೆ ಎದ್ದು ನಿಂತು ಹೇಳ್ತಾರೆ, ಏನಂತ ಹೇಳಿದ್ರೆ, ನಾನು ಕಾಲೇಜಿಗೆ ಬಂದ ತಕ್ಷಣ ಇನ್ನೊಬ್ಬ ಅಟೆಂಡರ್ ಬಂದು ಕರೆಯುವುದು. ಆಗ ಪ್ರಾಧ್ಯಾಪಕರು ಏನು ಹೇಳ್ತಿದ್ರೆ, ಮಾಧವ ಗೋ ಅಂತ ಹೇಳ್ತಾ ಇದ್ರು. ಅಂದ್ರೆ ನನ್ಗೆ ಗೊತ್ತಿತ್ತು ನಮ್ಮನ್ನೇ ಕರೀಲಿಕ್ಕೆ ಬಂದದ್ದು ಅಂತ.
ನಮ್ಮ ನಮ್ದಾಗ ಒಂದು ಗ್ಯಾಂಗ್ ಇತ್ತು, three four five six gang ಅಂತ ಹೇಳಿ. ಹಾಗೆ ಇನ್ನೂ ನಮ್ಮ ಹೆಸರು ಇಲ್ಲಿ ಗೊತ್ತಿರ್ಲಿಕ್ಕಿಲ್ಲ, ತ್ರೀ ಫೋರ್ ಫೈವ್ ಸಿಕ್ಸ್ ಅಂತಲೇ ಹೇಳಿ ಕರೆಯೋದು. ಈಗಲೂ ಇದೇ ಆಡಿಟೋರಿಯಂ ಅಲ್ಲಿ ಫಂಕ್ಷನ್ ಆಗ್ತಿತ್ತು, ಎಲ್ಲ ಇತ್ತು. ನಾವೊಂದು ಆ ಗೊಂಬೆ ಒಳಗೊಂದು ಸಣ್ಣ ಪೀಪಿ ಇರ್ತದೆ ಗೊತ್ತಾ ನಿಮಗೆ, ಅದನ್ನು ಬಾಯಿಯೊಳಗಿಟ್ಟು ಪೀ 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 ಸೌಂಡ್ ಮಾಡ್ತಿದ್ವಿ, ಕಾಲೇಜಲ್ಲಿ ಸುತ್ತೊಡಿತಿದ್ರು. ಆ ಮರದಲ್ಲಿ ಬಯ್ಯಗಲ್ಪ ತಿಕ್ಕಲ್ಲ, ಆ ಮರದಲ್ಲಿ ಬದಿಕ್ಕಲ್ಲ, ಮಧ್ಯಾಹ್ನ ಉಣಸು ಬನ ಗುಟ್ಟು ಪೋಯಿ ಅಲ್ಪ ಮರದಲ್ಲಿ ಬೈಪಲ್ಲ ಅಂತ ಹೇಳಿ.
ಎಸ್ ಡಿ ಎಂ ಕಾಲೇಜಿನಲ್ಲಿ ಹಳೆ ವಿದ್ಯಾರ್ಥಿಗಳ ದೊಡ್ಡ ಸಂಭ್ರಮ ನಡೀತಾ ಇದೆ. ಈ ಸಂಭ್ರಮಕ್ಕೆ ಸಾಕ್ಷಿಯಾಗಿರುವಂತಹ ನಮ್ಮೆಲ್ಲರ ನೆಚ್ಚಿನ ಪ್ರಾಂಶುಪಾಲರು ನಮ್ಮ ಜೊತೆಗೆ ಇದ್ದಾರೆ, ಎಸ್ ಡಿ ಎಂ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲರು. ಸರ್, ಇಲ್ಲಿ ಇಷ್ಟು ಜನ ಸೇರಿದ್ದಾರೆ, ಒಂದು ಐವತ್ತು ವಿದ್ಯಾರ್ಥಿಗಳನ್ನು ಸೇರಿಸಬೇಕು ಅಂತ ಹೇಳಿದ್ರು ಕೂಡ ಬಹಳಷ್ಟು ಕಷ್ಟದ ಪರಿಸ್ಥಿತಿ. ಈಗ ಇಲ್ಲಿ ಈಗ ನಾಲ್ಕುನೂರಕ್ಕಿಂತಲೂ ಐನೂರಕ್ಕಿಂತಲೂ ಜಾಸ್ತಿ ಎಂಟ್ರಿ ಬಂದಿದೆ ಅಂದರೆ ಹೇಗೆ ಸರ್ ಇದೆಲ್ಲ ಸಾಧ್ಯ?
ಇದಕ್ಕೆ ನಮ್ಮ ಕಾಲೇಜಿನ ಹಿರಿಯ ವಿದ್ಯಾರ್ಥಿಗಳ ಸಂಘಟನೆಯವರು ಬಹಳ ಪ್ರಧಾನವಾದ ಪಾತ್ರ ವಹಿಸಿದ್ದಾರೆ. ಅವ್ರ ಜೊತೆಗೆ ನಾವು ನಮ್ಮ ಕಾಲೇಜಿನಲ್ಲಿ ಈಗಿರ್ತಕ್ಕಂತಹ ನಮ್ಮ ಸಿಬ್ಬಂದಿ ವರ್ಗದವರು ಮತ್ತು ಈಗಿನ ಕೆಲವು ಹಿರಿಯ ವಿದ್ಯಾರ್ಥಿಗಳು ನಾವೆಲ್ಲ ಒಟ್ಟಿಗೆ ಸೇರಿ ಇದನ್ನೊಂದು ವ್ಯವಸ್ಥಿತವಾಗಿ ಒಂದು ಪ್ಲ್ಯಾನ್ ಮಾಡಿಕೊಂಡಿದ್ದೇವೆ. ಅದಕ್ಕೊಂದು ಪ್ಲ್ಯಾನ್ ಆಫ್ ಆ್ಯಕ್ಷನ್ ಅಂತ ಹೇಳಿ ಮಾಡಿಕೊಂಡು ಸೋಷಿಯಲ್ ಮೀಡಿಯಾಗಳ ಮೂಲಕ ಪ್ರತಿ ಆಯಾ ವರ್ಷದ ಬ್ಯಾಚ್ನ ವಿದ್ಯಾರ್ಥಿಗಳ ಒಂದು ಕಾಂಟ್ಯಾಕ್ಟ್ಗಳನ್ನು ಬಳಕೆ ಮಾಡಿಕೊಂಡು ವಾಟ್ಸಪ್ ಗ್ರೂಪ್ಗಳ ಮೂಲಕ ಅವ್ರನ್ನ ಸಂಪರ್ಕಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದೇವೆ. ಮತ್ತು ಇತ್ತೀಚೆಗೆ ಕಾಲೇಜಲ್ಲಿ ನಡೀತಾ ಇರತಕ್ಕಂತಹ ಚಟುವಟಿಕೆಗಳ ಬಗ್ಗೆ ಎಲ್ಲ ಒಂದು ಹೈಲೈಟ್ ಇರತಕ್ಕಂಥ ವಿಡಿಯೋಗಳನ್ನು ಮಾಡಿ, ಫ್ಲೈಯರ್ಗಳನ್ನು ಮಾಡಿ, ಪ್ರಮೋಷನ್ ವಿಡಿಯೋಗಳನ್ನೆಲ್ಲ ಮಾಡಿ ಅವುಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಕೊಡೋದ್ರ ಮೂಲಕ ನಮ್ಮ ಎಲ್ಲ ಹಿರಿಯ ವಿದ್ಯಾರ್ಥಿಗಳನ್ನು ರೀಚ್ ಆಗುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೇವೆ. ಖಂಡಿತವಾಗಿ ತುಂಬ ಒಳ್ಳೆ ಮೆಮೊರೀಸ್, ಭಾಳ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಇದರಲ್ಲಿ ಎಷ್ಟೋ ಜನ ಹಿರಿಯ ವಿದ್ಯಾರ್ಥಿಗಳನ್ನು ನೋಡಿದ ಕೂಡಲೇ ಅವರು ತರಗತಿಗಳಲ್ಲಿ ಇದ್ದಂತಹ ರೀತಿ, ಪ್ರಾಕ್ಟಿಕಲ್ ಕ್ಲಾಸ್ಗಳಲ್ಲಿ ಅವರು ಮಾಡ್ತಾ ಇದ್ದಂತಹ ಸ್ಕಿಲ್ಫುಲ್ ಆದಂತಹ ಆ್ಯಕ್ಟಿವಿಟೀಸ್, ಅದು ರಾಷ್ಟ್ರೀಯ ಸೇವಾ ಯೋಜನೆ ಎನ್ ಎಸ್ ಎಸ್ ಇರ್ಬೋದು, ಸ್ಪೋರ್ಟ್ಸ್ನಲ್ಲಿ ಇರ್ತಕ್ಕಂತಹ ತುಂಬ ಹುಷಾರಿನ ವಿದ್ಯಾರ್ಥಿಗಳು, ಅಥವಾ ಕಲ್ಚರಲ್ ಪ್ರೋಗ್ರಾಮ್ನಲ್ಲಿ, ಅಥವಾ ಮಲ್ಟಿ ಟ್ಯಾಲೆಂಟೆಡ್ ವಿದ್ಯಾರ್ಥಿಗಳು, ಭಾಳ ಪ್ರತಿಭಾವಂತ ವಿದ್ಯಾರ್ಥಿಗಳು ನಮ್ಮ ಕಾಲೇಜಿನವರು, ಅವರು ಮಾಡ್ತಾ ಇದ್ದಂತಹ ಪ್ರತಿಭೆಗಳು, ಅವರ ಕಾರ್ಯಕ್ರಮಗಳೆಲ್ಲ ಒಮ್ಮೆ ಕಣ್ಣು ಮುಂದೆ ಬಂದು ಹಾದು ಹೋದ ಹಾಗಾಯಿತು. ಒಂದು ರೀತಿಯಲ್ಲಿ ಭಾಳ ಸುಂದರವಾದಂತಹ ಸವಿ ನೆನಪುಗಳು ಒಮ್ಮೆ ಮೆಲುಕು ಹಾಕುವಂತಹ ಒಂದು ಒಳ್ಳೆ ಪ್ರಯತ್ನ ಆಯಿತು.
ಎಸ್ ಡಿ ಎಂ ಅಲ್ಲಿ ನಡೀತಾ ಇರುವಂತಹ ಸಂಭ್ರಮದಲ್ಲಿ ಈಗ ಮತ್ತೆ ಇಬ್ಬರು ಹಳೆ ವಿದ್ಯಾರ್ಥಿಗಳು ನಮ್ಮ ಜೊತೆಗೆ ಸೇರ್ಕೊಂಡಿದ್ದಾರೆ. ಸರ್, ನಿಮ್ದು ಯಾವ ಬ್ಯಾಚ್?
ಸಾವಿರದ ಒಂಬೈನೂರ ಎಂಬತ್ತೈದರ ಬಿ ಎ ಬ್ಯಾಚ್ ನಮ್ಮದು.
ನಿಮ್ಮ ಮೆಮೊರಿ ಏನಿತ್ತು ಸರ್ ನಿಮ್ಮ ಕಾಲೇಜ್ ಡೇಸಲ್ಲಿ?
ಕಾಲೇಜ್ ಡೇಸಲ್ಲಿ ಆ್ಯಸ್ ಯೂಶುವಲ್ ಇದೇ ಇದೇ ಎಂಟ್ರೆನ್ಸ್, ಸೈಡ್ ಎಂಟ್ರೆನ್ಸಲ್ಲಿ ಬರ್ತಿದ್ದೆವು, ಅಲ್ಲಿ ಕೂತ್ಕೊಳ್ತಾ ಇದ್ದದ್ದು, ಕಾರಿಡಾರಲ್ಲಿ ತಿರುಗ್ತಾ ಇದ್ದದ್ದು. ಕಾಲೇಜ್ ಬೆಲ್ಲ ಆದ ಮೇ ಆಗುವವರೆಗೆ ಸಹ ನಾವು ತಿರುಗ್ತಾನೆ ಇದ್ದದ್ದು. ಆಮೇಲೆ ಪುನಃ ಸಂಜೆ ಹೊತ್ತಿಗೆ ಆಗುವಾಗ ಕ್ಲಾಸ್ ಬಂಕ್ ಮಾಡಲಿಕ್ಕೆ ಟ್ರೈ ಮಾಡೋದು, ಯಾರಲ್ಲೇ ಇನ್ನೊಂದು ಎಂಟ್ರೆನ್ಸಲ್ಲಿ ಸೈಡಿಂದ ಬರಲಿಕ್ಕೆ ಆಗ್ತದೆ ಅಂತ ನೋಡೋದು. ಹಾಗೆ ಇವರು ನನ್ನ ಮಿತ್ರ ಉದಯ್ ಕುಮಾರ್ ಅಂತ, ಅವರ ಮನೆ ಬೆಳ್ತಂಗಡಿಯಲ್ಲಿತ್ತು. ಕೆಲವು ಕ್ಲಾಸಿಗೆ ಅವರು ಇಡೀ ವರ್ಷನೂ ಬರ್ತಿರಲಿಲ್ಲ. ಮಧ್ಯಾಹ್ನ ತರ್ಡ್ ಅವರ್ ಲಂಚ್ ಸಾಧಾರಣ ಹನ್ನೆರಡರಿಂದ ಒಂದು ಹನ್ನೆರಡು ಮುಕ್ಕಾಲರ ಕ್ಲಾಸ್ ಇತ್ತು.
ಹ್ಮ್ ಹ್ಮ್
ಅವರು ಬೆಳ್ತಂಗಡಿ ಮನೆಗೆ ಊಟಕ್ಕೆ ಹೋಗುವವರು.
ಹ್ಮ್
ಇಡೀ ಕಾಲೇಜ್ ಸ್ಟಾರ್ಟ್ ಆದದ್ರಿಂದ ಲಾಸ್ಟ್ವರೆಗೂ ಅವರು ಕ್ಲಾಸಿಗೆ ಬರಲಿಲ್ಲ.
ಹ್ಮ್
ಲೆಕ್ಚರರ್ ಲಾಸ್ಟಿಗೆ ಕೇಳಿದ್ರು ಆ ಕ್ಲಾಸ್ನ ಇಂಗ್ಲೀಷ್ ಲೆಕ್ಚರರ್, ಇದು ಯಾರು ಮಾರ್ರೆ ಇವರು ಉದಯ್ ಕುಮಾರ್ ಅಂದರೆ, ನಾನು ಅವರ ಮುಖವನ್ನೇ ನೋಡಲಿಲ್ಲ ನಾನು ಅಂತ ಹೇಳಿಕೊಂಡು.
ಹ್ಮ್
ಅದೇ ರೀತಿ ಸಂಜೆ ಸಹ ನಾಲ್ಕರಿಂದ ಐದು ಗಂಟೆವರೆಗೆ ಏನಾರು ಆಡುವಂಥ ಇಲ್ಲಿ ಶಟಲ್ ಕಾಕ್ ಎಲ್ಲ ಬ್ಯಾಡ್ಮಿಂಟನ್ ಎಲ್ಲ ಆಡ್ತಾಯಿದ್ರು.
ಹ್ಮ್ ಹ್ಮ್
ಆಗ ಇವರು ಫುಲ್ ತ ಇರ್ತಿದ್ರು ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಕ್ಲಾಸಿಗೆ ಅಂತೂ ಹೋಗ್ತಾ ಇರಲಿಲ್ಲ ನಾವು.
ಹ್ಮ್
ನಂತರ ಪುನಃ ಇಲ್ಲಿ ಬಂದಾಗ ನಮಗೆ ಅದೆಲ್ಲ ಮೊದಲಿದ್ದು ನೆನಪಾಗ್ತದೆ.
ಹಾ
ಬಹಳ ಖುಷಿ ಆಯಿತು ಈ ನೆನಪಿನಂಗಳ ಕಾರ್ಯಕ್ರಮಕ್ಕೆ ಬಂದು.
ಹ್ಮ್.
ಇದು ಪ್ರತಿ ವರ್ಷ ಈ ಥರ ಆಗ್ತಾ ಇದ್ದರೆ ಪುನಃ ನಮ್ಮ ಹಳೆ ವಿದ್ಯಾರ್ಥಿಗಳೆಲ್ಲ ಒಟ್ಟಿಗೆ ಸೇರುವಂಥ ಒಂದು ಸನ್ನಿವೇಶ ಬರ್ತದೆ ಅಂತೇಳಿ ಖುಷಿಯಲ್ಲಿ ನಾನು ಹೇಳ್ತಿದ್ದೇನೆ.
ಸರ್, ನಿಮ್ಮ ಕಾಲೇಜ್ ನೆನಪುಗಳನ್ನ ಈಗ ಈ ದಿನ ಶೇರ್ ಮಾಡೋದಂದ್ರೆ ಹೇಗೆ ಸರ್?
ನಾನು ಡಾಕ್ಟರ್ ಮಾಧವ ಮೂಡುಕೊಣಾಜೆ ಅಂತ ಹೇಳಿ ಈಗ ಮಂಗಳೂರು ವಿಶ್ವವಿದ್ಯಾಲಯ ಕಾಲೇಜಿನಲ್ಲಿ ಕನ್ನಡ ವಿಭಾಗದ ಮುಖ್ಯಸ್ಥನಾಗಿದ್ದೇನೆ. ಅದೇ ರೀತಿ ವಿಶ್ವವಿದ್ಯಾಲಯದ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ತುಳುಪೀಠದ ಸಂಯೋಜಕನಾಗಿ, ತುಳು ಸ್ನಾತಕೋತ್ತರ ವಿಭಾಗದ ಸಂಯೋಜಕನಾಗಿ, ಅದೇ ರೀತಿ ಮಂಗಳೂರು ವಿಶ್ವವಿದ್ಯಾಲಯದ ಪಠ್ಯಪುಸ್ತಕ ಮಂಡಳಿಯ ಕಾರ್ಯನಿರ್ವಾಹಕ ಸಂಪಾದಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇದನ್ನು ಯಾಕೆ ನಾನು ಮೊದಲು ಹೇಳಿದೆ ಹೇಳಿದರೆ, ಇದಕ್ಕೆಲ್ಲ ಕಾರಣ ನಮ್ಮ ಉಜಿರೆಯ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜು. ಯಾಕೆ ಹೇಳಿದರೆ, ನೀವು ಈ ಪ್ರಶ್ನೆ ಕೇಳಿದಾಗ ನಮ್ಮ ನೆನಪು ಮತ್ತೆ ಕಾಲೇಜು ಜೀವನದ ಕಡೆಗೆ ಹೋಗ್ತವೆ. ಯಾಕಂತ ಹೇಳಿದರೆ, ಉಜಿರೆಯ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನಲ್ಲಿ ನಮಗೆ ಪಾಠ ಮಾತ್ರ ಕಲಿಸಿದ್ದಲ್ಲ, ಅಥವಾ ಪರೀಕ್ಷೆಯನ್ನು ಎದುರಿಸುವುದನ್ನು ಮಾತ್ರ ಕಲಿಸಿದಲ್ಲ, ಬದುಕನ್ನು ಹೇಗೆ ಎದುರಿಸಬೇಕು, ಬದುಕಿಗೆ ಬೇಕಾದಂತಹ ಸಿದ್ಧತೆ ಹೇಗೆ ಮಾಡಬೇಕು.
ಹ್ಮ್
ಬಹುಶಃ ಒಂದು ಅರ್ಥದಲ್ಲಿ ನಾವೇನು ಹೇಳ್ತೇವೆ, ಜೀವನ ಶಿಕ್ಷಣ ಅಥವಾ ಮೂಲ ಶಿಕ್ಷಣ ಅಂತ ಏನು ಹೇಳ್ತೇವೋ ಅದು ನಮಗೆ ಉಜಿರೆಯಲ್ಲಿ ಸಿಕ್ಕಿದೆ ಅಂತ ನಾನು ಸದಾ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ.
ಹ್ಮ್ ಹ್ಮ್ ಸರ್.
ನಾನು ಪ್ರಾರಂಭದಲ್ಲಿ ಪಠ್ಯೇತರ ಚಟುವಟಿಕೆಯಲ್ಲಿ ಭಾಗವಹಿಸಿದ್ದು ಜಾಸ್ತಿ. ಯಾಕೆಂತ ಹೇಳಿದರೆ ಇಲ್ಲಿ ಕಾಲೇಜಿನ ವಾತಾವರಣ ಹಾಗಿತ್ತು, ನಮ್ಮನ್ನೆಲ್ಲ ಬೆಳೆಸಿದ್ದು ಇಲ್ಲಿಯ ರಾಷ್ಟ್ರೀಯ ಸೇವಾ ಯೋಜನೆ.
ಹ್ಮ್
ಅದು ಕುಮಾರ್ ಹೆಗಡೆ ಅವರು ಇರ್ಬೋದು, ಸಂಪತ್ ಕುಮಾರ್ ಇರ್ಬೋದು, ಸತೀಶ್ ಚಂದ್ರ ಸರ್ ಇರ್ಬೋದು, ಕೃಷ್ಣಮೂರ್ತಿ ಸರ್ ಇರ್ಬೋದು, ಇಂಥ ಘಟಾನುಘಟಿ ಪ್ರಾಧ್ಯಾಪಕರಿದ್ದರು. ಇವರು ಕೇವಲ ಪ್ರಾಧ್ಯಾಪಕರಾಗಿ ಪಾಠ ಮಾಡುವುದಕ್ಕೆ ನಿಮಿತ್ತ ಆದವರಲ್ಲ, ಅವರಿಗೆ ವಿದ್ಯಾರ್ಥಿಗಳ ಮೇಲೆ ಪ್ರೀತಿ ಇತ್ತು.
ಹ್ಮ್
ವಿದ್ಯಾರ್ಥಿಗಳು ತನ್ನ ಬದುಕನ್ನು ಕಟ್ಟಿಕೊಳ್ಳಬೇಕು ಅನ್ನುವಂತಹ ಒಂದು ಆಳವಾದಂಥ ಭಾವನೆ ಇತ್ತು. ಆದ್ದರಿಂದ ನಮಗೆ ಅತಿ ಹೆಚ್ಚು ಪಠ್ಯೇತರ ಚಟುವಟಿಕೆಯಲ್ಲಿ ಭಾಗವಹಿಸಿದ್ದೆ ನಾನು.
ಹ್ಮ್ ಹ್ಮ್
ಎನ್ ಎಸ್ ಎಸ್ನಲ್ಲಿ ಈ ಕಾಲೇಜಿಗೆ ಮೊದಲ ಬಾರಿಗೆ ರಾಜ್ಯ ಪ್ರಶಸ್ತಿಯನ್ನು ನನಗೆ ಬಂದಿತ್ತು. ಮತ್ತು ರಾಷ್ಟ್ರ ಪ್ರಶಸ್ತಿವರೆಗೂ ನಾನು ಹೋಗಿದ್ದೆ.
ಹ್ಮ್
ಅದಕ್ಕೆ ಇಂಥ ಹೆಚ್ಚಾಗಿ ನಾವು ಆ, ನಾನೊಂದು ಮೂವತ್ತಕ್ಕಿಂತ ಹೆಚ್ಚು ಎನ್ ಎಸ್ ಎಸ್ ಶಿಬಿರದಲ್ಲಿ ಭಾಗವಹಿಸಿದ್ದೆ. ಸುಮಾರು ಒಂದೂವರೆ ಸಾವಿರಕ್ಕಿಂತ ಹೆಚ್ಚು ಎನ್ ಎಸ್ ಎಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಮಾತ್ರವಲ್ಲ, ನಮಗೆ ಇನ್ನೊಂದು ಅತ್ಯಂತ ಆ, ಪ್ರೀತಿಯ ವಿಷಯ ಅಂತ ಹೇಳಿದರೆ ಅದು ಯಕ್ಷಗಾನ. ನಾನು ಫಸ್ಟ್ ಪಿ ಯು ಸಿಯಿಂದ ಫೈನಲ್ ಇಯರ್ ಡಿಗ್ರಿವರೆಗೆ ಯಕ್ಷಗಾನದಲ್ಲಿ ಯಕ್ಷೋತ್ಸವ ಸ್ಪರ್ಧೆಯಲ್ಲಿ ಸತತ ಐದು ವರ್ಷ ಬಹುಮಾನ ಬರಲಿಕ್ಕೆ ನಮ್ಮ ಉಜಿರೆಯ ಕಾಲೇಜು ಕಾರಣ ಆಯಿತು. ನನಗೀಗಲೂ ಒಂದು ನೆನಪಿಗೆ ಬರ್ತಾ ಇದೆ, ಏನು ಅಂತ ಹೇಳಿದರೆ, ನಾನು ಫೈನಲ್ ಇಯರ್ ಇರುವಾಗ ಆಗ ಅಟೆಂಡೆನ್ಸ್ ಶಾರ್ಟೇಜ್ ಅಷ್ಟು ಗಂಭೀರ ಇರಲಿಲ್ಲ. ನಲವತ್ತು ಪರ್ಸೆಂಟ್ ಅಟೆಂಡೆನ್ಸ್ ಇತ್ತು ನನಗೆ. ಆಗ ನಮ್ಮ ಪ್ರೊಫೆಸರ್ ಗಣೇಶ್ ರಾವ್ ಒಂದ್ಸಲ ಕ್ಲಾಸಲ್ಲಿ ನಮ್ಮ ಪ್ರಕಾಶ, ನಮ್ಮ ಕ್ಲಾಸ್ಮೇಟು, ನನಗೆ ಎದ್ದು ನಿಂತು ಹೇಳ್ತಾರೆ, ಏನು ಅಂತ ಹೇಳಿದ್ರೆ, ನಾನು ಕಾಲೇಜಿಗೆ ಬಂದ ತಕ್ಷಣ ಇನ್ನೊಬ್ಬ ಅಟೆಂಡರ್ ಬಂದು ಕರೆಯುವುದು. ಆಗ ಪ್ರಾ ಪ್ರಾಧ್ಯಾಪಕರು ಏನು ಹೇಳ್ತಿದ್ರೆ, ಮಾಧವ ಗೋ ಅಂತ ಹೇಳ್ತಾ ಇದ್ರು. ಅಂದರೆ ನನ್ಗೆ ಗೊತ್ತಿತ್ತು ನಮ್ಮನ್ನೇ ಕರೀಲಿಕ್ಕೆ ಬಂದದ್ದು ಅಂತ. ಇದನ್ನು ಕಂಡು ಸಿಟ್ಟುಕೊಂಡಂತ ಗಣೇಶ್ ರಾಯರು ಹೇಳಿದರು, "If you do like this, you can't pass until ten years" ಹೇಳಿದರು. ಬಹುಶಃ ಜನವರಿ ತಿಂಗಳಲ್ಲಿ ಹೇಳಿದಂಥ ಮಾತು ನಮಗೆ ಛಲವನ್ನು, ನಮ್ಮ ಆತ್ಮಬಲವನ್ನು ಕೆದಗಿತ್ತು. ಮೇ ತಿಂಗಳಿನಲ್ಲಿ ರ್ಯಾಂಕ್ ಲಿಸ್ಟ್ ಬರುವಾಗ ಮಂಗಳೂರು ಯೂನಿವರ್ಸಿಟಿಗೆ ನನಗೆ ಒಂದು ರ್ಯಾಂಕಲ್ಲಿ ರ್ಯಾಂಕ್ ಮಿಸ್ ಆಗಿತ್ತು. ಕೂಡಲೇ ರಿವ್ಯಾಲ್ಯೂಯೇಷನ್ ಹಾಕಿದ್ದೆ, ನನಗೆ ಒಂಬತ್ತನೇ ರ್ಯಾಂಕು ಕಾಲೇಜಿಗೆ ಬಂತು. ಇದನ್ನು ಯಾಕೆ ಹೇಳಿದೆ ಹೇಳಿದರೆ, ಈ ಕಾಲೇಜು ಕೇವಲ ಪಠ್ಯವನ್ನು ಕಲಿಸಲಿಲ್ಲ, ಪಠ್ಯೇತರ ಚಟುವಟಿಕೆಯನ್ನು ಕಲಿಸಿತು. ಅದಕ್ಕಿಂತ ಹೆಚ್ಚಾಗಿ ಬದುಕುವುದು ಹೇಗೆ ಅಂತೇಳಿ ಕಲಿಸಿತು. ಹಾಗಾಗಿ ನಾನು ಸದಾ ಆ, ಆ, ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿಗೆ ಅತ್ಯಂತ ಕೃತಜ್ಞನಾಗಿದ್ದೇನೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ.
Thank you sir. Sir, ನಿಮ್ಮ ಅನುಭವ ನಮ್ಮ ಜೊತೆಗೆ ಹಂಚ್ಕೊಳ್ಳೋದಾದ್ರೆ ಈ ಕಾಲೇಜಿನ ಮೆಮೊರೀಸ್, ಗ್ರೇಟ್ ಮೆಮೊರೀಸ್ ನಿಮ್ಮದು.
ಅಲ್ಲ, ನಾವು ಈಗ ಉಜಿರೆಯಲ್ಲಿ ನಾವು ಇವರ ಹಾಗೆ ಆ, ಇಲ್ಲ, ನಾವು ಉಜಿರೆಯಲ್ಲೇ ಇದ್ದೇವೆ. ಆದರೆ ಉಜಿರೆಯಲ್ಲಿ ನಮಗೆ ಆಚೀಚೆ ಹೋಗುವಾಗ ಒಳ್ಳೆ ಒಂದು ಪ್ರೌಡ್ ಆದ ಮೂಮೆಂಟ್. ಇದೇ ಕಾಲೇಜಿಗೆ ನಾವು ಒಬ್ಬರು ಓಲ್ಡ್ ಸ್ಟೂಡೆಂಟ್. ಅದು ಅಲ್ಲದೆ ನಮ್ಮ ಎಲ್ಲ ಸರುಗಳು ನಮ್ಮ ನಮ್ದಾಗ ಒಂದು ಗ್ಯಾಂಗ್ ಇತ್ತು, three four five six gang ಅಂತೇಳಿ. ಹಾಗೆ ಇನ್ನೂ ನಮ್ಮ ಹೆಸರು ಇಲ್ಲಿ ಗೊತ್ತಿರ್ಲಿಕ್ಕಿಲ್ಲ, ತ್ರೀ ಫೋರ್ ಫೈವ್ ಸಿಕ್ಸ್ ಅಂತಲೇ ಹೇಳಿ ಕರೆಯೋದು ಈಗಲೂ. ಈಗ ಕೃಷ್ಣಮೂರ್ತಿ ಸರ್ ಬಂದ ಕೂಡಲೇ ಹಾಂ ತ್ರೀ ಫೋರ್ ಫೈವ್ ಸಿಕ್ಸ್. ಹಾಗೆ ನಮ್ಮದೊಂದು ಗಾಡಿಗಳೆಲ್ಲ ಬರುವ ಹಾಗಿತ್ತು. ನಾವೆಲ್ಲ ಕಾಲೇಜು ರಜೆ ಅಥವಾ ಎಕ್ಸಾಮಿನೇಷನ್ಗೆಲ್ಲ ಬೋರ್ಡ್ ಹಾಕ್ತಿದ್ದೆವು. ನಮ್ಮದು ಹೇಗಿತ್ತಂದರೆ, ಆಗ ಹೇಗೆ ಹೇಳೋದಾದ್ರೆ ನಾವು ಫುಲ್ಲು ಪಟ್ಟಂ ಪೋಲಿಗಳು, ಆದರೆ ಲೆಕ್ಚರ್ಗೆ ಫೇವರ್ ಆಗಿ ಪೋಲಿಗಳು. ನಮ್ಮ ಹತ್ರನೇ ಎಲ್ಲ ಹೇಳ್ತಿದ್ರು. ಇನ್ನೊಂದು ಆ ನಾಗೇಶ್ ಶೆಣೈ ಸರ್ ಇದ್ರು, ಅವರು ಹೇಳಿ ಅವರು ನಮ್ಮನ್ನೆಲ್ಲ ಒಂದು ಗುರುತಿಸ. ನಾವು ಒಂದು ಎಂತ ಅಂದರೆ, ಇದೇ ಆಡಿಟೋರಿಯಮಲ್ಲಿ ಫಂಕ್ಷನ್ ಆಗ್ತಿತ್ತು, ಎಲ್ಲ ಇತ್ತು. ನಾವೊಂದು ಆ ಗೊಂಬೆ ಒಳಗೊಂದು ಸಣ್ಣ ಪೀಪಿ ಇರ್ತದೆ ಗೊತ್ತಾ ನಿಮಗೆ, ಅದನ್ನು ಬಾಯಿಯೊಳಗಿಟ್ಟು ಪೀ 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 ಸೌಂಡ್ ಮಾಡ್ತಾ ಇಡೀ ಕಾಲೇಜಲ್ಲಿ ಸುತ್ತೊಡಿತಿದ್ರು. ಅದೇ ನಾಗೇಶ್ ಶೆಣೈ ಬಂದು, ಏ ಬನ್ನಿ ಇಲ್ಲಿ, ಇಲ್ಲಿ ಯಾರೋ ಪೋಲಿ ಮಕ್ಕಳೆಲ್ಲ ಪೀಪಿ ಉರುಪುತ್ತಾರೆ, ಅವ್ರು ಯಾರಂತ ಪತ್ತೆ ಹಚ್ಚುವ ಕೆಲಸ ನಿಮಗೆ ಅಂತ ಹೇಳಿ ನಮ್ಮನ್ನು ಗುರುತಿಸಿದ್ರು. ಹಾಗೆ ಎಲ್ಲ ಇದೇ ಕಾಲೇಜಲ್ಲಿ ಇದೇ ಆಡಿಟೋರಿಯಮಲ್ಲಿ ಬಿಡದೆ ಮೂರು ವರ್ಷ ನಮ್ಮದೇ ವೆರೈಟಿ ಫಂಕ್ಷನಲ್ಲಿ ಹೈಯೆಸ್ಟ್ ಪ್ರೈಸನ್ನು ಹೊಡೆದಿದ್ದೇವೆ ಇದೇ ಇದರಲ್ಲಿ. ಅದೆಲ್ಲ ಒಂದು ಮೆಮೊರಿ. ಈಗೆಲ್ಲ ನಾನು ಮತ್ತು ಈಗ ಮಾಧವ್ ಒಂದು ರೌಂಡ್ ಹೊಡ್ಕೊಂಡು ಮೂಲೆ ಮೂಲೆ ನಾವು ಎಲ್ಲೆಲ್ಲಿ ಇದ್ದೆವು ಅದನ್ನೆಲ್ಲ ನೋಡ್ಕೊಂಡು ಬಂದೆವು. ಖುಷಿ ಆಯಿತು ಒಮ್ಮೆ ನಿಜವಾಗ್ಲು. ಎಲ್ಲೆಲ್ಲೋ ಅಲ್ಲೊಂದು ಮರ ಇತ್ತು, ಅದೊಂದು ಬೌದ್ಧಿಕ ಇಂಥ ಇಂಥ ವೃಕ್ಷ ಅಂತ ಅಲ್ಲೇ ಕೂತ್ಕೊಳ್ಳೋದು ನಾವು. ಎಲ್ಲಿದ್ದರೂ ಕ್ಲಾಸ್ ಬಿಟ್ಟು ಬೇರೆ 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 ಕ್ಲಾಸಲ್ಲಿ ಇರ್ತೇವಲ್ಲ, ಆ ಮರದಲ್ಲಿ ಈಗ ಬಯ್ಯಾಗ ಅಲ್ಪ ತಿಕ್ಕಲ್ಲ, ಆ ಮರದ ಅಲ್ಪ ತಿಕ್ಕಲ್ಲ, ಮಧ್ಯಾಹ್ನ ಉಣಸುಪನ ಗುಟ್ಟು ಪೋಯಿ ಅಲ್ಪ ಮರದ ಅಲ್ಪ ಇಪ್ಪಲ್ಲ ಅಂತ ಹೇಳಿ ಅದೊಂದು ಆ ನೆನಪುಗಳು ಇನ್ನೂ ಈ ಕಾಲೇಜಿಗೆ ಬರುವಾಗ ಹಾಗೇ ಉಳೀತದೆ ನಮಗೆ ಯಾವಾಗಲೂ. ಈಗ ಅಂತಲ್ಲ, ಈ ಕಾಲೇಜಿಗೆ ಬಂದರೆ ಆ ಕಾಲೇಜಿನ ಮೂಲೆ ಮೂಲೆ ಮೂಲೆಯೂ ಸಹ ನಮಗೆ ನೆನಪುಂಟು, ಇಲ್ಲಿ ಇಲ್ಲಿ ಏನೇನು ಉಂಟು ಅಂತ. ನಮ್ಮದು ಒಂದೇ ಬ್ಯಾಚ್ ಜರ್ನಲಿಸಮ್ ಡಿಪಾರ್ಟ್ಮೆಂಟ್ ಇಲ್ಲಿ, ಅದು ನಮ್ಮದು ಒಂದು ಆಫೀಸ್ ರೂಮ್ ಹೇಳ್ಬೋದು. ನಮ್ಮದು ಬುಕ್ಸ್ ಎಲ್ಲೇ ಓದ್ಬೋದು ಅಲ್ಲೇ ತಂದು ಬಿಸಾಡೋದು, ಮತ್ತೆ ಕೈ ಬೀಸ್ಕೊಂಡು ಕಾಲೇಜ್ ಕಾಲೇಜಲ್ಲಿ ಸುತ್ತಾಗೋದು. ಸರ್ ನೆನಪು ಈ ಎಸ್ ಡಿ ಎಂ ಕಾಲೇಜಿದ್ದು ನಾವು ಈಗಲೂ ನಮ್ಮ ಮಕ್ಕಳಿಗೂ ಹೇಳ್ತೇವೆ ನಾವು ಅದನ್ನು, ಅದ ನೆನಪು.
ಬಹಳಷ್ಟು ನಿಮ್ಗೆ
ಈಗಲೂ ಇಲ್ಲಿ ಬಂದರು ನಾವು ಇನ್ನೂ ಮಕ್ಕಳೇ ಆಗ್ತೇವೆ ಇಲ್ಲಿ, ಹಾಗಿದ್ದೇವೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV, ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.